ಎಲ್ಲ ಜಾತಿ ಜನಾಂಗಗಳು ಸರ್ವ ಸಮಾನತೆಯಿಂದ ದೇವತಾ ಕಾರ್ಯಗಳಲ್ಲಿ ಒಂದಾಗಿ ಬೆರೆಯಬೇಕೆನ್ನುವ ಚಿಂತನೆಗಳಡಿ ಕಟ್ಟೆಮಾಡಿನ ಮಹಾ ಮೃತ್ಯುಂಜಯ ದೇವಾಲಯದಲ್ಲಿ ಯಾವುದೇ ಜನಾಂಗದ ಸಾಂಪ್ರದಾಯಿಕ ಆಚರಣೆಗಳು ಬೇಡವೆನ್ನುವ ನಿಯಮವನ್ನು ಮಾಡಿಕೊಳ್ಳಲಾಗಿದೆ. ಇದನ್ನು ಜಿಲ್ಲಾಡಳಿತ ಗೌರವಿಸಲಿದೆ ಎನ್ನುವ ವಿಶ್ವಾಸವಿದೆ ಎಂದು ಗ್ರಾಮಸ್ಥರು ಹಾಗೂ ದೇವಸ್ಥಾನದ ಸ್ವಯಂ ಸೇವಕ ಕಟ್ಟೆಮನೆ ಸೋನಾ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಕಟ್ಟೆಮನೆ ಗ್ರಾಮ ವ್ಯಾಪ್ತಿಯಲ್ಲಿ ಅಂದಾಜು ಶೇಕಡ ಮೂವತ್ತರಷ್ಟು ಗೌಡರು, ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಕೊಡವ ಸಮೂಹ ಬಾಂಧವರಿದ್ದಾರೆ. ಶೇಕಡ ಐವತ್ತರಷ್ಟು ವಿವಿಧ ಜನಾಂಗಗಳಿಗೆ ಸೇರಿದವರಾಗಿದ್ದಾರೆ. ಇವರೆಲ್ಲರೂ ದೇವಸ್ಥಾನದಲ್ಲಿ ಸರ್ವ ಸಮಾನವಾಗಿ ತೊಡಗಿಸಿಕೊಳ್ಳಬೇಕೆನ್ನುವ ಚಿಂತನೆಯಿಂದ ದೇವಸ್ಥಾನದಲ್ಲಿ ಯಾವುದೇ ಸಮೂಹದ ಸಾಂಪ್ರದಾಯಿಕ ಉಡುಪು ಆಚರಣೆಗಳು ಬೇಡವೆನ್ನುವ ನಿಯಮವನ್ನು ಗ್ರಾಮಸ್ಥರೆಲ್ಲರ ಸಮ್ಮತಿಯೊಂದಿಗೆ ರಚನೆ ಮಾಡಲಾಗಿದೆ. ಅದರಂತೆ ಕಳೆದ ಒಂದು ವರ್ಷದಿಂದ ಗ್ರಾಮದ ಎಲ್ಲ ಸಮೂಹದವರು ನಡೆದುಕೊಂಡು ಬಂದಿರುವುದಾಗಿ ಸ್ಪಷ್ಟಪಡಿಸಿದರು.
ಮೃತ್ಯುಂಜಯ ಸ್ವಾಮಿ ಅವ್ರ ಕೈಲಿ ಆ ಕೆಲಸವನ್ನ ಮಾಡಿಸಿ ಅಂತ ಹೇಳಿ ತಪ್ಪಾಗಿಲ್ಲ. ಇನ್ನೂ ಸುಮಾರು ಈಗ ನಾಲ್ಕು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿದೆ ಆ ದೇವಾಲಯ. ಆ ದೇವಾಲಯಕ್ಕೆ ಇನ್ನೂ ಹೊರಗಿನ ಒಂದು ಪೌಳಿ ಬರಬೇಕು ತಂತ್ರಿಗಳ ಪ್ರಕಾರ, ಅದಕ್ಕೂ ಒಂದು ಮೂರು ಕೋಟಿ ವೆಚ್ಚದಲ್ಲಿ ಈಗಲೇ ಅದಕ್ಕೆ ಎಲ್ಲ ತಯಾರಿ ನಡೀತಿದೆ. ಆ ಊರಿನವರು ಮಾತ್ರ ಅಲ್ಲ, ಊರಿನವರು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ, ಈಗ ಖಂಡಿತ ಒಪ್ಕೋತೀವಿ. ಆದರೆ ಹೊರಗಿನ ಬರುವಂಥ ಭಕ್ತಾದಿಗಳು ಆ ದೇವರನ್ನ ವೀಕ್ಷಣೆ ಮಾಡಿ ಇಲ್ಲಿ ಒಂದು ಒಂದು ರಸೀದಿಯನ್ನು ಮಾಡಿ ಕೊಡದೆ ಅವರು ಹೋಗ್ತಾ ಇರಲಿಲ್ಲ. ಪ್ರತಿಯೊಬ್ಬರು ಕೂಡ ಅಷ್ಟು ಭಕ್ತಿಭಾವದಿಂದ ಆ, ಇದ್ದಂಥದ್ದು ಒಂದು ಅಹಿತಕರ ಘಟನೆ ನಡೆದು ಹೋಗಿದೆ. ಆ, ನಮ್ಮೊಂದು ವಿನಂತಿ ಅಂದರೆ ದಯವಿಟ್ಟು ಎಲ್ಲರೂ ಒಂದು ಸಮಾನರಿರಬೇಕು. ಎಲ್ಲ ಜಾತಿ ಜನಾಂಗದ ಜನಾಂಗದವರು ಇಲ್ಲಿ ಏನಂತಾರೆ, ಎಲ್ಲ ಜ ಜನಾಂಗದವರು ಒಬ್ಬರು ಈಗ ಅಲ್ಲಿ ಬರುವಾಗ ಹೇಗೆಂದ್ರೆ ನೀವು ನಾವು ಯಾವ ಡ್ರೆಸ್ ಕೋಡನ್ನು ಮಾಡಿಲ್ಲ ಅಲ್ಲಿ. ಈ ರೀತಿ ಆ ಒಂದು ವಸ್ತ್ರದಲ್ಲಿ ನೀವು ಬರಬೇಕು ಅಂತ ಹೇಳುವಂಥದ್ದು ಖಂಡಿತ ಅಲ್ಲಿ ಇಲ್ಲ. ಅಂದರೆ ಸಾಂಪ್ರದಾಯಿಕವಾದಂಥ ದಿರಿಸುಗಳನ್ನು ಅಥವಾ ಕಟ್ಟುಬಾ ದಿರಿಸು ಅಂತ ಇಲ್ಲ, ಸಾಂಪ್ರದಾಯಿಕವಾದ ಕಟ್ಟುಪಾಡುಗಳನ್ನು ನೀವು ಅಲ್ಲಿ ಮಾಡಬಾರ್ದು ಅಂತ ಹೇಳುವಂಥ ಒಂದು ಬೈಲಾದಲ್ಲಿ ಒಂದು ತೀರ್ಮಾನವನ್ನು ಇಟ್ಕೊಂಡಿದ್ದಾರೆ. ಅದು ಮೊನ್ನೆ ಡಿ ಸಿ ಸಿ ಸಾಹೇಬ್ರ ಹತ್ರನೂ ಚರ್ಚೆ ಆಗಿದೆ. ಅದಕ್ಕೊಂದು ಐದು ದಿನ ಕಾಲವನ್ನು ತೆಗೆದುಕೊಂಡಿದ್ದಾರೆ. ನಿನ್ನೆ ಅಲ್ಲಿ ಇವರ ನಮ್ಮ ಕಮಿಟಿಯ ಮೀಟಿಂಗ್ ಆಗಿದೆ. ನಾಳೆ ದಿನಕ್ಕೆ ಅವರು ಅಲ್ಲಿ ನಾವು ಎಲ್ಲ ಗ್ರಾಮಸ್ಥರಿಗೆ ಅದು ಪತ್ರಿಕೆಗಳಲ್ಲೂ ಕೂಡ ಹಾಕಿದ್ದಾರೆ. ನಾಳೆ ಹತ್ತು ಗಂಟೆಗೆ ಎಲ್ಲ ಗ್ರಾಮಸ್ಥರು ಬರಬೇಕು. ಹಾಗೆ ರೇಡಿಯೋದಲ್ಲೂ ಕೂಡ ಇದರೊಂದು ಪ್ರಸಾರವನ್ನು ಮಾಡಿದರೆ ಎಲ್ಲ ಗ್ರಾಮಸ್ಥರು ಬಂದು ನೀವು ನಿಮ್ಮ ಅಭಿಪ್ರಾಯನ ತಿಳಿಸಿ ಏನು ಮಾಡಬೇಕು, ಮುಂದಿನ ನಡೆ ಏನು ಅಂತ ಹೇಳೋದನ್ನು ಒಂದು ತೀರ್ಮಾನಕ್ಕೆ ತೆಗೆದುಕೊಂಡಿದ್ದಾರೆ.